ಗಡಬಡಿಸಿ ನಾನ ನೀರಿಗೆ ಹೋದ್ರ, ಗಡಬಡಿಸಿ ನಾನ ನೀರಿಗೆ ಹೋದ್ರ, ಬರ್ತಾನು ನನ್ನ ಮಾವ, ಅಲ್ಲೂ ಇರ್ತಾನು ನನ್ನ ಮಾವ, ಬರ್ತಾನು ನನ್ನ ಮಾವ, ಅಲ್ಲೂ ಇರ್ತಾನು ನನ್ನ ಮಾವ. ಕಾಮಾವ ಜಾयला उशीर झाला, कामावर जायला उशीर झाला, भगतय रिक्षावाला वाट बघ भगतय रिक्षावाला, भगतय रिक्षावाला वाट बघ भगतय रिक्षावाला.
ಓ ಹೆಣ್ಮಗು ಹೆಣ್ಮಗು.
ಅಯ್ಯಯ್ಯೋ, ನನ್ನ ಗಂಡು ಮಗು ಕಳೆದೋಗಿದ್ರು, ಕುರಿ ಮರಿ ಕಳೆದೋಗ್ಬಿಟ್ಟೈತಿ. ನಮ್ಮಪ್ಪ ಕುರಿ ಮರಿ ಎಲ್ಲೈತಂತ ಕೇಳಿದ್ರೆ ನಾನು ಏನ್ ಹೇಳ?
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟತೇನ ನಾನಿನ್ನ ಬಿಡುದಿಲ್ಲ. ಕಾಲೇಜು ತುಂಬಾ ಓಡಾಡಿ ಹೇಳುತ್ತಿದ್ದಿ ನಾನ ನಿನ್ನ ಲವರಂತ. ಮದುವೆಯಾಗಿ ಹೊಂಟಿದಿ ಮಂಗಳಾರ ದಿವಸ ಕರಿಯಕಿ ಏನಂತ. ಹೌದಲ್ಲಿ ಹುಬ್ಬಲ್ಲಿ ಹೂವ ನಂಗ ಕೊಟ್ಟಲ್ಲ ಮನಗಂಡ ನೋವ. ಹೌದಲ್ಲಿ ಹುಬ್ಬಳ್ಳಿ ಹೂವ ನಂಗ ಕೊಟ್ಟಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟತೇನ ನಾನಿನ್ನ ಬಿಡುದಿಲ್ಲ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ. ಮಾಡಲೆಂಗ ಗೆಳೆಯ ನಿನಗ ಮೋಸ, ಮಾಡಲೆಂಗ ಗೆಳೆಯ ನಿನಗ ಮೋಸ. ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ. ಮಾಡಲೆಂಗ ಗೆಳೆಯ ನಿನಗ ಮೋಸ, ಮಾಡಲೆಂಗ ಗೆಳೆಯ ನಿನಗ ಮೋಸ.
ಹೇಳಬ್ಯಾಡ ನನ್ನ ಮುಂದ ಸುಳ್ಳ, ಕರಗುದಿಲ್ಲ ನನ್ನ ಕಳ್ಳ. ಏನಾರ ಹೇಳಿರು ಗೆಳತಿ ಕೇಳಾಕ ನಾನಲ್ಲ ಮಳ್ಳ. ಮಂದ್ಯಾಗ ಹಿಡ್ದಿ ಬಳ್ಳ ಮಂದ್ಯಾಗ ಹಿಡ್ದಿ ಗಂಡನ ಬಳ್ಳ. ಆದಂಗಾತ ಅವನ ಕೂಡ ಬಾಳ, ಆದಂಗಾತ ಅವನ ಕೂಡ ಬಾಳ.
ಆ ಕಳೀತ್ರ ನನ್ನ ಕಳೀತ್ರ.
ಏನ ಚಂದ್ರಿ, ಏನೋ ಗಬರಿಯಾಗಿ ಹುಡ್ಕಾಕತ್ತಿಯಲ್ಲ?
ಏನು ಕಳ್ಕಂಡಿ? ಅಲ್ಲ, ಏನ ಕಿವ್ಯಾಗಿಂದ ಜುಕ್ಮಿ ಕಳ್ಕಂಡಿ, ಏನ ಕಾಲನ್ ಚೈನ್ ಗೀನ್ ಕಳ್ಕಂಡಿ?
ಜುಕುಮಿ ಜುಕುಮಿ ಹೆಂಗಂದ್ರೆ?
ಜುಕುಮಿ ಅವನ ನೀನು ಎರಡು ಕಿವ್ಯಾಗ ಜೋತಾಡಕತ್ತವಲ್ಲ, ಎತ್ತಿನ ಕುಕ್ಕಿ ಜೋತ್ ಬಿದ್ದಂಗ. ಅವ
ಅದು ಜುಕುಮಿ ಅಲ್ಲ, ಜುಮುಕಿ ಜುಮುಕಿ.
ಜುಮುಕಿ ಅನ್ಬೇಕನ?
ಆ.
ಯಾರಿಗ್ ಗೊತ್ತು ಮರ, ಬೆಳತಂಕ ಕೇಳಿಸಿರಿ ಇದು ಒಂದ್ಸಲ ಬಂದೈತಿ ನೋಡ್ ನನಗೆ. ಯಾಕಂದ್ರ ನಮ್ದು ನಾಲಿಗೆ ಪರಕ್ ಐತಿ,
ಅಯ್ಯಯ್ಯ, ಪರಿಕೈತಿ ಅಲ್ಲ.
ಹಿಂಗಾಗಿ ಅದನ್ನ ಹೇಳ್ಬೇಕಾದ್ರೆ ನಮಗೆ ಯದ್ವಾ ತದ್ವಾ ಆಕತಿ.
ಹಾ ಹ್ಮ್ ಎಲ್ಲದು ಯದ್ವಾ ತದ್ವನ ಆಗತೈತಿ ನಿಂದು.
ಹಾ, ಈಗ ಮತ್ತ ಅವನೇನ್ರ ಕಳ್ಕೊಂಡಿನು ಮತ್ತೆ? ಯಾಕಂದ್ರ ಇವತ್ತಿನ ಕಾಲದಾಗ ನಿನ್ನಂತ ಹರೇದ್ ಹುಡುಗ್ಯಾರ ಕಾಲನ ಚೈನ್, ಕಿವ್ಯಾಂದ ಜುಕುಮಿ ಕಳ್ಕೊಳ್ಳೋದ್ರಾಗ ಎತ್ತಿದ ಕೈ ಅದಕ್ಕೆ ಕೇಳಿದೆ.
ಆಗ ಜುಮ್ಕಿ ಕಳ್ಕೊಳಕ್ ನಾನೇನು ಸಣ್ಣ ಹುಡುಗಿ ಮಾಡೀನ? ನಾ ದೊಡ್ಡ ಹಾಕಿದೀನಿ.
ಹ್ಮ್ ದೊಡ್ಡಕ್ಕಾಗಿನ ಯಾವಾಗಾಗಿದ್ದಿ? ಅಲ್ಲ, ಒಂದು ವರ್ಷಕ್ಕೆ ಅದು ಎಷ್ಟು ಸಲ ದೊಡ್ಡಕ್ಕೆ ಯಾವಕಂತ ಮಾಡಿ ಅದನ್ನಾರ ಹೇಳತ್ತಾಗ.
ಮಾನಗೇಡಿ ಊರ್ ಮಾನಗೇಡಿ,
ಯಾಕಂದ್ರ ಇವತ್ತಿನ ಕಾಲದಾಗ ಅಲ್ಲ, ಒಂದು ವರ್ಷಕ್ಕೆ ಎಷ್ಟು ಸಲ ದೊಡ್ಡ ದೊಡ್ಡಕ್ಕೆ ಯಾವಕಂತ ಮಾಡಿ ನೀನು ಅದನ್ನಾರ ಹೇಳ. ಮಾನ್ಯರ ನಿಮ್ಮ ಅಪ್ಪ ನೋಡಿದ್ರೆ ನನ್ನ ಮಗಳು ದೊಡ್ಡಕ್ಕೆ ಆಗ್ಯಾಳ ಅಂತ ಹೇಳಿ ಆ ಎಮ್ ಎಲ್ ಎ ರಂಗೇಗೌಡ ಕಟ್ಟಿ ಮೇಲೆ ಇಟ್ಟುದು ಎರಡು ಪಡಿ ಜ್ವಾಳ ತಗೊಂಬಂದು ನುಚ್ಚ ಹಾಕಿಸಿ ಇಡೀ ಊರಿಗೆ ಅಂಬ್ಲಿ ಮಾಡಿಸಿ, ನುಚ್ಚಿನ ಅಂಬ್ಲಿ ಮಾಡಿಸಿ ಊಟಕ್ಕೆ ಹಾಕಿಸಿ ಮಗ ಬರೋಬ್ಬರಿ ಆಯರ್ ಮಾಡ್ಕೊಂಡನ್ರಿ. ನಾನು ಎರಡು ತೊಲಿದು ಒಂದು ಬಂಗಾರ ಚೈನ್ ಸರ್ ಮಾಡಿಸ್ಬೇಕೇನು ನೋಡಲ್ಲಿ ಐತಿ ಕೊಳ್ಳಾಗ ಅಲ್ರಿ. ಅಷ್ಟೆಲ್ಲ ಆದ್ಮೇಲೆ ಅವನವನು ಬರೀ ರೊಕ್ಕ ಮಾಡ್ಕೊಳಕ್ ನಿಂತ್ಬಿಟ್ಟಾನ. ಮತ್ತೆ ಹೊಳ್ಳಿ ದೊಡ್ಡಕ್ಕಾಗಿನ ಅಂತೀಯಲ್ಲ, ಒಂದು ವರ್ಷಕ್ಕೆ ಅದೆಷ್ಟು ಸಲ ದೊಡ್ಡಕ್ಕೆ ಆಗ್ಬೇಕಂತ ಹೇಳಿ ಅದನ್ನ
ಮಾನಗೇಡಿ ಊರ್ ಮಾನಗೇಡಿ. ಅದು ದೊಡ್ಡಕ್ಕಾಗಿದ್ದು, ಆ ದೊಡ್ಡಕ್ಕಾಗಿದ್ದು ಬ್ಯಾರೆ, ಈಗ ದೊಡ್ಡಕ್ ಆಗಿನಿ ಅಂತ ಹೇಳಿದ್ದು ಬ್ಯಾರೆ.
ಅಂದ್ರ ಈ ದೊಡ್ಡರಾಗದ್ರಾಗ ಎಷ್ಟು ಪ್ರಕಾರ ಅದು ಅದನ್ನ ಹೇಳ. ಮಾಸ್ತರ್ ಒಂದ್ ಸ್ವಲ್ಪ ಪೆನ್ ಬುಕ್ ಕೊಡ್ರಿ ಬರ್ಕಂತ.
ದಡ್ಡ ಹಳೆ ದಡ್ಡ, ಸಾಕಾಗ್ಬಿಡ್ತೀನಿ ನಿನ್ನ ಸಂಬಂಧ.
ಹಾ
ಅದಕ್ಕ ಶಾಲಿ ಕಲಿಬೇಕು ಅಂತ ಅನ್ನೋದು. ಶಾಲಿ ಕಲಿಲಾರ್ದವನು ಹಂದಿಗಿಂತ ಕೀಳನ್ನೋ ಮಾತು ಕೇಳಿಲ್ಲ ನೀನ್?
ಹೌದಾ?
ಹಾ
ಅಯ್ಯಯ್ಯ, ಅಂದಿಗಿಂತ ಕೇಳ, ನಿಮ್ದು ವಿದ್ಯಾದ ನಮಗೆ ಗೊತ್ತಿಲ್ಲನ ಹಕೀಕತ್ ಅಲ್ರಿ.
ಹಾ ಏನಪ್ಪಾ ಅಂತ ಹಕ್ಕಿಕತ್ತು?
ಈ ಕಡೆಯಿಂದ ಸಾಲಿ ಕಲಿಯಾಕ ಅಂತ ಹೇಳಿ ಪ್ಯಾಟಿಗೆ ಹೋಗಾರ, ಈ ಕಡೆಯಿಂದ ಹೋಗ್ಬೇಕಾರ ಸಿಂಗಲ್ ಹೋಗಿರ್ತಾರ, ಆ ಕಡೆಯಿಂದ ಬರ್ಬೇಕಾರ ಲಾಲಿ ಲಾಲಿ ಸುಕುಮಾರ ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಸುಕುಮಾರ ಲಾಲಿ ಮುದ್ದು ಬಂಗಾರ, ಅಮ್ಮನ ಬಾಳಿನ ನೆಮ್ಮದಿಗೆ ಕಂದ ನೀನೇ ಆಧಾರ, ಅಮ್ಮನ ಬಾಳಿನ ನೆಮ್ಮದಿಗೆ ಕಂದ ನೀನೇ ಆಧಾರ, ಲಾಲಿ ಲಾಲಿ ಸುಕುಮಾರ ಲಾಲಿ ಮುದ್ದು ಬಂಗಾರ ಅಂತ ಹೇಳಿ ಆ ಕಡೆಯಿಂದ ಬರ್ಬೇಕಾದ್ರೆ ಒಂದು ಗಂಡು ಕೂಸು ಬಗಲ ಹೊತ್ಕೊಂಡ್ ಬರ್ತೀರಿ.
ಹ್ಮ್
ಅವನು ಅವನು ನಿಮ್ಮನ್ನ ಸಾಲಿ ಕಲಿಸಿ ತಪ್ಪಿಗೆ ಮಾನ ಮರ್ಯಾದೆ ಗಂಜಿ ತಂದೆ ತಾಯಿ ಊರಾಗ ಊರ್ಲ್ ಹಾಕ್ಯಂಡು ಇಲ್ಲ ಎಣ್ಣೆ ಕುಡಿದು ಸಾಯಂಗ್ ಮಾಡ್ತೀರಿ.
ನಿನ್ನಂಗಿದ್ರು ನಡೆಯಂಗಿಲ್ಲ ಈಗ. ಈ ಜಗತ್ತೊಳಗ ಬಾಳ ಶಾಣೆ ಆಗಿರ್ಬೇಕು. ಕಂಪ್ಯೂಟರ್ ಯುಗ ಇದು.
ಹಾ ಹಾ
ಇಂಗ್ಲಿಷ್ ಒಳಗ ಕ್ಯಾಕ್ರಸ್ತಾರ, ಇಂಗ್ಲಿಷ್ ಒಳಗ ಕೆಮ್ತಾರ, ಇಂಗ್ಲಿಷ್ ಒಳಗ ಎಲ್ಲ ಮಾಡೋ ಕಾಲಿದು. ಎಂತೆಂತರ ರೈತರು ಸಹಿತ ಇಂಗ್ಲಿಷ್ ಒಳಗ ಮಾತಾಡಿ ಬಿಸ್ನೆಸ್ ಮಾಡಕತ್ತಾರ. ನೀನ್ ಅಂತ ಹಿಂದದಿಯೋ ಮಾರಾಯ?
ಅವ್ರು ಯಾಕೆ ಇಂಗ್ಲೀಷ್ನ್ಯಾಗ ಮಾತಾಡ್ತಾರ ಅನ್ನೋದು ಹೇಳ್ತಾನೆ, ಒಂದ್ ಸ್ವಲ್ಪ ಕೇಳಿ ಚಂದಾಗ.
ಹೇಳು.
ನಮ್ಮಂತ ರೈತರು ಹೊಟ್ಯಾಗ ನಿಮ್ಮಂತ ಇಂಗ್ಲೀಷ್ ನನ್ನ ಮಕ್ಳು ಹುಡ್ತಾವ, ಟುಸ್ಸು ಪುಸ್ಸು ಟುಯ್ಯ ಪುಯ್ಯ
ಹ್ಮ್ ಏನಂದಿ? ನಂಗೆ ಬೇರೆ ಕೇಳಿಸ್ತು. ಕುಯ್ಯ ಪುಯ್ಯ.
ಅಂಥವು ಮಕ್ಳು ಹುಟ್ಟಿ ಹೊಲಕ್ಕೆ ಹೋಗಿ ಚಂದಾಗ ದುಡಿಯಾಕಾಗದ ತಂದೆ ತಾಯಿಗೆ ಬುದ್ಧಿ ಹೇಳಿ ಮಂಕ್ರಿಗೆ ಎರಚಿ ಹೊಲ ಮನಿ ಪನಿ ಎಲ್ಲ ಹಳ್ಳಿಯಾಗಿದ್ದದ್ ಮಾರ್ಕೊಂಡ್ ಹೋಗಿ ಪ್ಯಾಟ್ಯಾಗ ಉಳ್ಕೊಂಡೆ ಅಂದ್ರೆ ಬಕ್ಕಂದ ರೊಕ್ಕ ಇಟ್ಕಂದ ಸಂಜೆ ಬಂದು ಪಾನಿಪುರಿ ಬೇಲ್ಪುರಿ ಮಜಾ ಮಾಡ್ಬೋದು ಅಂತ ಈ ನಮೂನಿ ಐಡಿಯಾದಾಗ ಮಾಡ್ತೀರಿ.
ಹಾ
ಎಲ್ಲಾರು ಹಿಂಗ ಮಾಡ್ಕೊಂತ ಹೋದ್ನಿ ಅಂದ್ರೆ ಹೊಲದಾಗ ಜ್ವಾಳ ಅಕ್ಕಿ ಭತ್ತ ಬ್ಯಾಳಿ ಬೆಳಿಲಿಲ್ಲ ಅಂದ್ರೆ ಮತ್ತೆ ಎಲ್ಲಾರು ಹಿಂಗ ಮಾಡ್ಕೊಂತ ಹೋದ್ರೆ ಯಾರು ಬೆಳಿಲ್ಲ ಅಂದ್ರೆ ಅಲ್ಲೇನು ಸೀಟ್ಯಾಗ ಕುತ್ಕೊಂಡು ಹೊಟ್ಟಿ ಮಣ್ಣು ತಿಂತೀರಿನ?
ಅವ್ರು ಬಿಡು, ಸತ್ಯವಾನ್ ದೊಡ್ಡ ಸಾವಿತ್ರಪ್ಪ ನೀನು, ಬಾಳ ಮಾತಾಡ್ತಿ ಬಿಡು. ಅಲ್ಲ, ಶಾಲಿ ಕಲಿಲಾರ್ದ ಇಷ್ಟು ಮಾತಾಡಕತ್ತಿ, ಇನ್ನು ಶಾಲಿ ಕಲ್ತಿದ್ರೆ ಎಷ್ಟಾರ ಮಾತಾಡ್ತಿದ್ದಿ ಅಂತೀನಿ.
ಅದಕ್ಕ ಹೇಳದ ನಿಮಗೆ ವಿದ್ಯೆ ಇದ್ರೆ ನಮಗೆ ಬುದ್ಧಿ ಐತಿ ಅಂತ ಹೇಳಿ. ಅದನ್ನ ಏನ ಕಳ್ಕೊಂಡನಿ ಅಂದೆಲ್ಲ, ಏನ್ ಕಳ್ಕೊಂಡಿ
ಹೇಳ ಹೇಳ ಬಿಡ್ಲ, ನಮ್ಮಪ್ಪ ನನ್ ಸಂಬಂಧ ಒಂದು ಕುರಿ ಮರಿ ತಂದು ಕೊಟ್ಟಿದ್ದ, ಅದನ್ನ ಚಂದ ಆಡಿಸ್ಕೊಂತ ಹೊಂಟಿದ್ನ್ಯಾ, ಕಳೆದು ಹೋಗ್ಬಿಟ್ಟಿತ್ತು.
ಹೇಳೇ ಬಿಡು.
ನೀ ಸಹಾಯ ಮಾಡ್ತೇನೆ ಹುಡುಕಕ?
ಕಳ್ಕೊಂಡೆ ಕಳ್ಕೊಂಡೆ ಸಹಾಯ ಮಾಡ್ತಾನೆ. ನಿನ್ನಂತ ಹುಡುಗಿ ಕೇಳಿರ್ ಸಹಾಯ ಮಾಡ್ದೆ ಇನ್ನೇನು?
ಹ್ಮ್
ಅವ್ರು ನಮ್ಮಂತ ಹುಡುಗರು ನಿಮ್ಮಂತ ಹುಡುಗಿಯರು ಕೇಳಿರ್ ಮೈ ಮ್ಯಾಗಲ ಅರ್ಬಿನೂ ಬಿಚ್ಚಿ ಕೊಡ್ತಾರ. ಹಂಗಾಗೈತಿ ಈಗ ದುನಿಯಾ.
ಬಿಚ್ಚ ಹಂಗಾರ.
ನಾನ್ ಬಿಚ್ಚಂಗಿಲ್ಲ ನಮ್ಮಂತ ಹುಡುಗರು.
ಹಂಗ
ಹಾ, ಹೇಳಬೇಕಾರ ಹುಷಾರಿಂದ ಹೇಳಿರ್ತೇವೆ ನಾವು.
ಹಾ.
ಏನ ಹೆಣ್ಣು ಕುರಿನೇನು ಗಂಡು ಕುರಿನ ಅದು?
ಅಯ್ಯೋ, ಅದ್ರ ಸುದ್ದಿ ದೊಡ್ಡದೈತಿ.
ಹಾ
ನಮ್ಮ ಅಪ್ಪಂಗ್ ಹೇಳ್ದೆ ನಾನು, ಯಪ್ಪ ನಾವು ತಗೊಳ್ಳೋದಾದ್ರ ಗಂಡು ಕುರಿನ ತಗೊಳ್ಳೋಣ ಅಂತಂದ.
ಹ್ಮ್
ಅದಕ್ಕೆ ನಮ್ಮಪ್ಪ ಏನ್ ಹೇಳ್ದ, ಬ್ಯಾಡವ ಗಂಡು ಕುರಿ ತಗೊಂಡ್ರ ಮತ್ ನಾಲ್ಕು ದಿವ್ಸಕ್ಕೆ ನಮ್ಗ ಹಿಂದ್ ಬಂದು ಗುದ್ದುತ್ತಾವ, ಅವನ್ ನಂಬಕ್ ಹೋಗ್ಬಾರ್ದು ಗಂಡು ಕುರಿಗ, ಏನಿದ್ರು ನಾವು ಹೆಣ್ಣು ಕುರಿನ ತಗೊಳ್ಳೋಣ ಅಂತಂದು ಹೆಣ್ಣು ಕುರಿ ತಗೊಂಡ್.
ಹ್ಮ್ ಹೌದಾ?
ಹ್ಮ್
ಗಂಡು ಕುರಿ ತಗಂದ್ರ ಗುದ್ದಿರ್ ಗುದ್ಲಿ ಮನ್ಯಾಗ ಇರ್ತದ ಕಟ್ಟಿದ ಕಣ್ಯಾಗ. ಹೆಣ್ಣು ಕುರಿ ತಗಂದ್ರ ಹೊತ್ತಲ್ ಹೊತ್ನೆ ಹರ್ಕೊಂಡು ಹೋಗತ್ ನೋಡಿ ಹಿಂಗ. ಹೋಗ್ಲಿ ಬಿಡ, ಅದನ್ನ ಯಾಕೆ ಇಲ್ಲಿ ಹುಡುಕ್ತಿ? ಇಲ್ಲೇ ಬಾ, ನಮ್ ಗದ್ದಿ ಹೊಲ್ದಾಗ ಇರ್ತೈತಿ ಹೋಗೋಣ.
ಹಾ, ನಿಮ್ ಹೊಲ್ದಾಗ ನಮ್ ಕುರಿ ಮರಿ ಏನ್ ಮಾಡಾಕತ್ತೈತಿ? ಅಲ್ಲೇ ಇರ್ತದ.
ಅದಕ್ಕೆ ಹೇಳದ ನಿಮಗೆ ವಿದ್ಯೆ ಐತೆ, ವಿದ್ಯಾರ್ ದೊಡ್ಡಪ್ಪ ಇವ ಬುದ್ಧಿ ವಿದ್ಯೆ ಅಲ್ಲೇ ಸುತ್ತ ಹರಿತಾಳ ದೊಡ್ಡಪ್ಪ ಇದ್ನ ಅಂದ್ರ.
ಆ ಆ ವಿದ್ಯಾ ಯಾವ್ಯಾಕೆ ವಿದ್ಯಾ?
ಹಾ ವಿದ್ಯಾರ್ ವಿದ್ಯಾರ್ ದೊಡ್ಡಪ್ಪ.
ವಿದ್ಯಾ ದೊಡ್ಡ.
ಹಾ ಅವ ಅಲ್ಲೇ ಸುತ್ತ ಹರಿತಾನ. ಅಲ್ಲೇ ಮೊನ್ನೆ ಹಾವೇರಿಂದ ನಲ್ವತ್ತು ಸಾವಿರ ಕೊಟ್ಟು ಒಂದು ಟೊಂಬಿ ಕೊಂಬಿನ ಟಗರ್ ತಗೊಂಬಂದು ನಮ್ಮ ಗದ್ದಿ ಹೊಲ್ದಾಗ ಕಟ್ಟೀನಿ. ಅದಕ್ಕೆ ಅದೇನಾರು ಮತ್ತೆ ಟಗರ್ ಮರಿ ಹುಡುಕಂತ ಹೋದ್ಗೀತನ ಅಂತ.
ಹಂಗಾರ ಮೊದ್ಲು ನಾನ್ ನೋಡ್ಬೇಕಪ್ಪ.
ಏ ತರೀಕೆ ಅಲ್ಲ, ನಿಮಗೆ ಹೆಂಗಸರಿಗೆ ಚಾಯ ಬಿದ್ದು ಬಿಡತ್ತೇನಿದೆ ಕೆಲಸ ಆಗತ್. ನಾವು ಅವನವನ ಆ ಸಣ್ಣ ಹುಡುಗರು ವರ್ಷ ಹೋಗಿತ್ತಾರಲ್ಲ, ಹಂಗೆ ವರ್ಷ ಹೋಗಿದ್ ಹೊಂಟ್ ಬಿಡೋದು.
ಏನದು ವರ್ಷ?
ಅಲ್ಲ, ಇಷ್ಟೊತ್ನ್ಯಾಗ ಅಲ್ಲಿ ಹೋಗಿ ಏನ್ ಮಾಡಕ್ ನೀನು? ಅವ್ ಎರಡು ನೋಡಿದ್ರಿ ಈಗ ಎಸ್ ರಾಧಿಕಾ ಪಂಡಿತ್ ನಂಗ ಡುಯೆಟ್ ಸಾಂಗ್ ಹಾಡಕತ್ತಿರ್ತಾವ.
ಆ ಹಾ
ಇಂಥ ಹೊತ್ನ್ಯಾಗ ಹೋಗಿ ನೀ ಏನಾರ ಅವನು ಕೆಡ್ಸಿದಿ ಅಂತ ಅನ್ಕ, ಯಾವ ಮನುಷ್ಯನ ಯಾವ ಪ್ರಾಣಿ ಆಗ್ಲಿ ಪಕ್ಷ ಆಗ್ಲಿ ಕಡಿ ಮನುಷ್ಯನಾಗ್ಲಿ ಅಂತ ಹೊತ್ನ್ಯಾಗ ಹೋಗಿ ಕೆಡ್ಸಿದಿ ಅಂದ್ರ ಪಾಪ ಸುತ್ತಿಗೆ ಅಂತೈತಿ ಮುಂದೆ ಪಾಪನಾಗ.
ತ್ರಾಸ ಆಕೇತಿ. ಹೌದಾ? ಹಂಗಾರ ಅಲ್ಲಿ ಮಠ ಏನ್ ಮಾಡೋಣ ಅಂತಿ?
ಏನ್ ಮಾಡೋದೈತಿ? ಅವ್ ಎರಡು ಅಲ್ಲಿ ಡುಯೆಟ್ ಸಾಂಗ್ ಹಾಡ್ತಾವ, ನಾವಿಲ್ಲಿ ಡುಯೆಟ್ ಸಾಂಗ್ ಹಾಡನ್ ಬಾರ ನನ್ನ ರನ್ನ.
ಹೌದಾ? ಹೊಡೆ ಅಂತತ್ತ.
ನಮ್ಮೂರ ಜಾತ್ರಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ,
ಯವ್ವ, ಎಷ್ಟ್ ಚಂದ ಇದೀಯ.
ಹೌದಾ?
ನಿನ್ನ ಈ ಕೆಂಪನ ಗಲ್ಲಕ್ಕ ಹುಡುಗಿ ಕೊಡಲೇನ ಮುತ್ತ. ನಮ್ಮೂರ ಜಾತ್ರಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ನಮ್ಮೂರ ಜಾತ್ರಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ನಿನ್ನ ಕೆಂಪನ ಈ ಗಲ್ಲಕ್ಕ ಕೊಡಲೇನ ಮುತ್ತ, ನಿನ್ನ ಕೆಂಪನ ಈ ಗಲ್ಲಕ್ಕ ಹುಡುಗಿ ಕೊಡಲೇನ ಮುತ್ತ.
ಆ ಜಾತ್ರೆ ಜೀವ ಒಂದಾಡಿ ಹೋತ, ಆ ಜಾತ್ರೆ ಜೀವ ಒಂದಾಡಿ ಹೋತ, ಮೈಕೈಯ ನೋವಾಗಿತ ಹುಡುಗ ಹೋಗೇನಿ ಸೋತ, ಮೈಕೈಯ ನೋವಾಗಿತ ಹುಡುಗ ಹೋಗೇನಿ ಸೋತ.
ನಿನ್ನ ಅಂದ ನೋಡಕ ಹುಡುಗಿ ಬಂದೆ ನೀ ಓಡಿ, ನನ್ನ ನಿದ್ದಿ ಗೆಡಸಿದಿ ಕನಸ್ನ್ಯಾಗ ನೀ ಕಾಡಿ. ನಿನ್ನ ಅಂದ ನೋಡಕ ಹುಡುಗಿ ಬಂದೇನ ಓಡಿ, ನನ್ನ ನಿದ್ದಿ ಗೆಡಸಿದಿ ಕನಸ್ನ್ಯಾಗ ನೀ ಕಾಡಿ. ನಿನ್ನ ಹರಿಯದ ಯೌವನವು ನನಗೆ ಮಾಡೈತಿ ಮೋಡಿ.
ಹತ್ತೊಮ್ಮಿ ನೋಡಬಾರ ನಂದೈತಿ ಎಂಕುಡ ಗಾಡಿ. ನೀ ಹೂವಂದ್ರ ಏ ಹುಡುಗಿ ನಾವು ಆಗೋಣ ಜೋಡಿ. ನೀ ಹೂವಂದ್ರ ಏ ಹುಡುಗಿ ನಾವು ಆಗೋಣ ಜೋಡಿ.
ಆ ಜಾತ್ರೆಯ ಜೀವ ಒಂದಾಗಿ ಹೋತು, ಆ ಜಾತ್ರೆಯ ಜೀವ ಒಂದಾಗಿ ಹೋತು. ಮೈಕೈಯ ನೋವಾಗಿತು ಹುಡುಗ ಹೋಗೇನಿ ಸೋತು, ಮೈಕೈಯ ನೋವಾಗಿತು ಹುಡುಗ ಹೋಗೇನಿ ಸೋತು.
ಚಂದ್ರಿ ಅಲ್ಲಲ್ಲಿ ನೆನಪು ನಿನ್ನ ಕುರಿ ಮರಿನ ಆ ಚಂದ್ರನ ಟಗರ ಮರಿ ನೆಲಕ್ಕೆ ಹಾಕ್ಯಂದ್ ರುಬ್ಬಾಕತ್ತೈತಿ. ನೀ ನೋಡಿದ್ರ ಇಲ್ಲಿ ಹಾರ್ಯಾರ್ ಕುಣ್ಯಾಕ ಕುಂತಿರಲಿ ಊರ್ ಸುಂದ್ರಿ.
ಹಂಗ್ಯಾಕ ಒಂದ ಸಮನೆ ಬಡ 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 ಅಂತ ಮಾತಾಡಕತ್ತಿ? ಮಾತಾಡ ಮುಂದೆ ತೇಕಾಕತ್ತಿ, ನಾನು ತೇಕಾಕತ್ತೀನಿ. ಏನಂತ ಹೇಳು ಮೊದ್ಲು.
ಏನಾಗ್ಬೇಕಲ್ಲಿ ಆಗಬಾರ್ದೆಲ್ಲ ಆಗ ಹೋಗೇತಿ.
ಹೋಗೇತಿ.
ನೀ ನೋಡಿದ್ರ ಈ ಮಂಗ್ಯಾನ ಮಗನ್ ಜೊತೆಗೆ ಹಾರ್ಯಾರ್ ಕುಣ್ಯಾಕತ್ತಿ.
ಹ್ಮ್
ನಿನ್ನ ಕುರಿ ಮರಿನ ಆ ಚನ್ನನ್ ಟಗರ್ ಮರಿ ನೆಲಕ್ಕೆ ಹಾಕ್ಯಂದ್ ಬರಾಬರಿ ತಿಕ್ಕಾಕತ್ತೈತಲ್ಲಿ ಹುಡುಗಿ.
ಏ ಮಗನ ಬಡಿಗೆ, ನಿನ್ನ ಚಿತ್ತೆ ಹಾಕ್ಲಿ ನನ್ನ ಕಡೆಗೆ. ಮಗನ ಜಾಡ್ಸ್ ಹತ್ರ ಹೋಗ್ತೀನಿ ಮನೆ ಕಡೆಗೆ.
ಅಲ್ಲಪ್ಪ ಮಗನ, ಸಿಂಗಲ್ ಹೊಡಿ ಸಿಕ್ಕಾಳ ಅಂತ ಹೇಳಿ ಸಂಧ್ಯಾ ಕರ್ಕೊಂಡ್ ಬಂದ ಹಂದಿ ಪೀಳ್ಗ ಸ್ಟಾರ್ಟ್ ಮಾಡಿ ಅಲ್ಪ ಮಗನ. ಹಿಂದ್ಯಾಗ ನನ್ನ ತಲಿ ಕೆಡಬಾರ್ದು ಕೆಟ್ಟ ಅಂದ್ರ ಈ ಮಂದ್ಯಾಗ ನಿಮ್ಮನ್ನಿಬ್ಬರು ಕರ್ಕಂಡ್ ಹೋಗಿ ನಿಲ್ಲಿಸಿ ಹೇಳಿಬಿಟ್ರು ನಿಮ್ಮ ಸೊಂಟ ಮುರಿದು ಎಂಟನೇ ಮಾಡ್ತಾರಲೇ ಮಗನ.
ಯಾಕಲ ನಾನು ನೋಡಾಕತ್ತೀನಿ, ಬಾಳ ಬಾಳ ಮಾತಾಡಕತ್ತಿಲ್ಲ. ಆ ಬಾಳ ಉದ್ದಾಯ್ತು ಬಿಡದಿಂದ
ಏನ ಉದ್ದಿರೋದು ನ್ಯಾಯದೇನ?
ನಾಳೆ. ಹೌದಾ? ನಿಂದು ಹಾವಳಿ ಬಾಳ ಆಗ್ಬಿಟ್ಟೈತಿ, ಯಾಕಷ್ಟು ಹಾರಾಡಕತ್ತಿಲ್ಲ?
ಏನ್ ಹೇಳ್ಬೇಕ ಹುಡುಗಿ? ಅಲ್ಲ ಅಲ್ಲ ಹುಡುಗಿ, ನೀನ್ ನಂದರ ಏನ್ ಎದ್ದೈತಿ ಹೇಳ ಹೇಳ.
ಓಯ್, ನನ್ನ ಸೊಂಟದ ಬಗ್ಗೆ ಮಾತಾಡತ್ತೀನ?
ಹಾ ಅಲ್ಲ ಹುಡುಗಿ, ನಿನ್ನ ಸೊಂಟನ ಟಾಟಾ ಕಂಪ್ನಿದ ಆಗಿರಬೇಕಾದ್ರ ನಿನ್ನ ಫುಲ್ ಬಾಡಿ ಹೆಂಗಿರ್ಬೇಕು ಅಂತ ನಾನ.
ಮಾತಾಡ್ ನೋಡೋಣ. ಅಯ್ಯ, ಚಸ್ಸಿ ಬಾಡಿ ಇದ. ಹತ್ತು ಜನ ಅದ್ರ ಮ್ಯಾಲ ಕುಂತ್ರು ಅದಕ್ಕೇನು ಪರ್ಕ್ ಆಗಂಗಿಲ್ಲ. ಈ ಬಾ ಈ ಬಾಡಿ ಬಗ್ಗೆ ಮಾತಾಡಕ್ ಹೋಗ್ಬೇಡ.
ವೈಜಾಗ್ ವೈಜಾಗ್ ಸ್ಟೀಲ್ ಅದು.
ದಿವ್ಸಕ್ಕೆ ಮೂರು ಜನ ಈ ಗಾಡಿ ಹತ್ತತಾನ ಇರ್ತಾರ.
ಹೌದಾ?
ಹಾ, ಸಾಕಾ ಹೋಗ್ಬಿಟ್ಟ ನನಗಂದ್ರೆ ಯಾವಾಗ ಸೀಸನ್ ಮುಗಿತೈತ ಅಂತಂದು.
ಹಾ, ಆದ್ರ ದಿವ್ಸ ಬಂದ್ ನಾನೇನ್ ಮಾಡ್ಕೊಂತೀನಿ ನಾನೇನ್ ಮಾಡ್ಕೋತೀನಿ ನಾನೇನ್ ಮಾಡ್ಕೋತೀನಿ ಅಂತಂದು ಎ ಸಿ ಗಾಡಿಯಾಗ ಬಂದ್ರ ಸಹಿತ ನಾನ ಒಲ್ಲೆ ನೀ.
ಅಬ್ಬಬ್ಬ, ಯಾಕ ಹುಡುಗಿ ಅವ್ರನ್ನ ಯಾಕೆ ಒಲ್ಲೆ ಅಂದಿ? ಅವ್ರ ಏನಾಗಿದ್ರು?
ಅವ್ರದ್ದು ಬಾಳ ಉದ್ದ ಐತಂತ
ಅದೇನದ ಉದ್ದಂದ?
ಹೇಳ. ಮೂಗು ಮೂಗು ನಂದು ಮಣ್ಣು ಮೂಗಿದ್ರ ಮಣ್ಣು ಮೂಗ್ ನಾವ ಬೇಕು ನನಗೆ.
ಹೌದ? ಅಲ್ಲ ಹುಡುಗಿ, ಉದ್ದಂದಿದ್ರ ಮಾಡ್ತೇನಲ್ಲ ಮದ್ವಿ.
ಆ ಇವಾಗ ನೀನ ಉದ್ದು ಮೂಗು ನಾವ ಮಾತ್ ಕೇಳಂಗಿಲ್ಲ ಅಂತ ಏನಾರ ಕಿವ್ಯಾಗ ಹೇಳಕತ್ರ ಮೂಗ ಬಡಿತೈತಂತ. ಅದಕ್ಕ ನನಗೆ ಉದ್ದು ಮೂಗ್ ನಾವು ಬೇಡ, ಮಣ್ಣು ಮೂಗ್ ನಾವ ಬೇಕು.
ಹಂಗಂದ್ರ ನಂದಿಷ್ಟ ಐತಿ, ನಡೀತೈತೆ ನಿನಗ?
ನಿಂದ ನಿಂದು ನಡೆಯಂಗಿಲ್ಲ.
ಲೇ ಮಗನ, ಸಾಕ್ ಬಾಯಿ ಮುಚ್ಚಲೇ ಮಂಗ್ಯಾನ ಮಗನ. ಮೂಗರ ಮೂಗನ್ಲೇ ನಾವು ಮೂಗನ್ನ ಸಿರ್ಗುಪ್ಪೇರ್ ನಾಯಿ ಮೂಗಂಗೈತಿ ಮಗನ.
ಲೇ
ಮೂಗಿನ ಬಗ್ಗೆ ಹೇಳಕತ್ತಾನ ಮಗ ಇವ. ದಮ್ ಹತ್ಯಾಗ ದಸ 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 ದೇಕಾಕತ್ತಿದ್ವಿ.
ಲೇ ಹುಡುಗಿ, ಅವನ ಮಾತ ನಂಬಾಡ. ಈ ಮೂಗಿಗೆ ದಮ್ಮನದೇ ಇಲ್ಲ.
ಹಾ,
ಬೇಕಾರ ಚಾಲೆಂಜ್ ಮಾಡೋಣ, ಅವನು
ಹಂಗಾರ ಪರೀಕ್ಷೆ ಮಾಡೇ ಬಿಡೋಣ.
ಮಾಡೇ ಬಿಡ ಮಗ,
ಮಾಡೋಣಲ್ಲ.
ಆದ್ರ ನಿಮ್ದು ಮೂಗು ಮಾತ್ರ ನನಗೆ ಮುಟ್ಟಿಸ್ಬೇಡ್ರಿ.
ಮೂಗು ಮುಟ್ಟಿಸ್ಬೇಡ.
ಮಲ್ಲೂರ ಜಾತ್ರೆಗೆ ಬಾರ ಹುಡುಗಿ ಗೆಳತಿನ ಕರಕೊಂಡ, ಹಿಂದಿಂದ ಬರ್ತೇನಿ ನಡಿಯ ದೋಸ್ತನ ಗಾಡಿ ತಗೊಂಡ. ಮಲ್ಲೂರ ಜಾತ್ರೆಗೆ ಬಾರ ಹುಡುಗಿ ಗೆಳತಿನ ಕರಕೊಂಡ, ಹಿಂದಿಂದ ಬರ್ತೇನೆ ನಡಿಯ ದೋಸ್ತನ ಗಾಡಿ ತಗೊಂಡ. ನಾ ಕೊಡಿಸಿದ ಲಂಗ ದಾವಣಿ ನೀನ ಉಟ್ಟಕೊಂಡ, ಕುಂತ ಮಂದ್ಯಾಗ ಎದ್ದ ಕಣುವಂಗ ಹೂವಂಗಿ ಉಡಕೊಂಡ, ನಿನ್ನ ಮೆತ್ತನ ಕೈಗೆ ಮಿರಿ ಮಿರಿ ಮಿಂಚು ಮದರಂಗಿ ಹಚ್ಚಕೊಂಡ. ಮಲ್ಲೂರ ಜಾತ್ರೆಗೆ ಬಾರ ಹುಡುಗಿ ಗೆಳತಿನ ಕರಕೊಂಡ.
ಹಿಡಿಯ ಮೂಗಿನ ಹೆಣ್ಣ ನನ್ನ ಕಣ್ಣಗ ನಟ್ಟಿ, ಕಣ್ಣನ ಸೊಂಟ ನೀ ಎಷ್ಟ ಕುಣಸತಿ, ಬಂಗಾರ ವರ್ಣ ಮಾರಕ ಬಾಳ ಕಳೆ ತುಂಬೈತಿ. ಇನ್ನು ಮುಂದ ಯಾವ ಡ್ಯಾನ್ಸ ನೀ ಮಾಡತಿ? ಇತ್ತತ್ತ ಬಾರ ಅಂದರ ಹುಡುಗಿ ತತ್ತತ್ತ ಹೋಗಿ ನಿಲ್ಲಾಕಿ, ಮಾತಾಡು ಅಂದರ ನೀ ಮತ್ತದ ಅಂಜಿಕೆ ನೀ ನನಗ ಹೇಳಾಕಿ. ಮರಗ ಸತಿ ನೀ ನನ್ನ ಮರಗ ಸತಿ, ಹಗಲು ರಾತ್ರಿ ನನ್ನ ನೀನು ನಿದ್ದಿಗೆಡತೀರಿ. ಮಲ್ಲೂರ ಜಾತ್ರೆಗೆ ಬಾರ ಹುಡುಗಿ ಗೆಳತಿನ ಕರಕೊಂಡ.
ಶಿವನಿ ಶಂಭುಲಿಂಗ.
ಲೇ ಲೇ ಸಾಕ್ ನಿಂದಿಸ್ಲಿ ಮಂಗ್ಯ ನನ್ನ ಮಕ್ಕಳ. ಸಿಂಗಲ್ ಗಾಡಿ ಡಬಲ್ ಡ್ರೈವರ್ ಹೋತಿ ನಿಂತ್ ಕಟ್ಯಾಕತ್ ಬಿಟ್ರಿ ಲೇ ಮಂಗ್ಯನ ಮಕ್ಕಳ, ಬೇವರ್ಸಿ ನನ್ನ ಮಕ್ಕಳ, ಅಲ್ಕಟ್ ನನ್ನ ಮಕ್ಕಳ. ಅಲ್ವಾ ಮಗಳ, ಕುರಿ ಮರಿ ಹುಡ್ಕ್ಯಮ್ಮ ಅಂತ ನಾ ಹೇಳಿ ಕಳ್ಸಿದ್ರ ಈ ಮಂಗ್ಯನ ಮಕ್ಕಳ ಜೊತೆಗೆ ಮರಿ ಆಟ ಕೆಲಸ ಏನ್ ಮಾಡಾಕತ್ತಿದ್ದಿ?
ಅಲ್ಲಪ್ಪ ಪಡ್ಜಂತಪ್ಪ, ನಿಮ್ಮ ಕುರಿ ಮರಿನ ಆ ಚೆನ್ನನ್ ಟಗರ ಮರಿ ನೆಲಕ್ಕಂದ ರುಬ್ಬಾಕತ್ತೈತಿ.
ಹ್ಞೂನಪ್ಪ. ಹಾ ಹಾ ಹಾ
ಅದನ್ನ ನಾ ನೋಡ್ದವನ ಹೇಳಾಕ್ ಹೋದ್ರ ಈ ಚೆನ್ನ ಚಂದ್ರಿಗೆ ಏನ್ ಅನ್ಬೇಕು?
ಏನ್ ಅಂದ್ರಲೇ ಮಗನ?
ಲೇ ಆ ಆಟ ಕೆಡ್ಸಿದ್ರ ಪಾಪ ಬರ್ತೈತಲಿ, ಹಂಗೆಲ್ಲ ಕೆಡಿಸಬಾರ್ದು ಅಂತ ನನಗ ಬಾಯಿ ಬಂದಂಗ ಬೈತಾರೋ ನಿನ್ನವನ.
ಏ ಹೌದಂದೇ ಚೆನ್ನ. ಯಾಕ್ಲೇ ಮಗನ ಚೆನ್ನ ನಡ್ದಾಗೇನ್ ಸೊಣ್ಣ ನಿಂದಿರ್ಬೇಕಂತ ಮಾಡಿದ್ದೆ, ಸೊಣ್ಣ ಕೆಲ್ಸ ಮಾತಾಡ್ಬೇಕಂತ ಮಾಡಿದೆ ಮಗನ.
ಏ ಬರ್ಜಂತಪ್ಪ, ಅದಕ್ಕೆ ಯಾಕೆ ಸಿಟ್ಟು ಮಾಡ್ಕೊಂತೀಯೋ ಮರ್ಯ? ಅಲ್ಪ, ನಾ ಏನಾರ ನಿಮ್ಮ ಕುರಿ ಮರಿಗೆ ಐದು ಮಂದಿ ಮುತ್ತೈದರನ್ನ ಕರ್ಕೊಂಡು ಬಾಜಾ ಬಜಂತಿಯರ್ನ ಕರ್ಕೊಂಡು ಬಂದು ಕುಂಕುಮ ಬಟ್ಟಿಟ್ಟು ನಮ್ಮ ಟಗರ್ ಮರಿ ಅಂತೇಳಿ ಬಾ ಅಂತ ಹೇಳಕ್ ಬಂದಿದ್ದೇನಪ್ಪ? ಅಲ್ಲಪ್ಪ, ಅದಕ್ಕೆ ಟಗರ್ ಮರಿ ಬೇಕಾಗೈತಿ, ಅದು ಬಂದೈತಿ. ಹಂಗ ಬಂದು ಕುರಿ ಮರಿನ ಸುಮ್ಮನೆ ಅಂತೇಳಿ ಮೂಸ್ ನೋಡಿ ಕಳ್ಸಾಕ ನಂದು ಟಗರ್ ಏನ ಎಲ್ಲಮ್ಮ ನಿನ್ನಾಲ್ಕುದೋ ಜೋಗಳವಾಯಿ ಸತ್ಯವ ನಿನ್ನಾಲ್ಕುದೋ ಪರಶುರಾಮ ನಿನ್ನಾಲ್ಕುದೋ ಅದ್ನೇನು ಸೌದತ್ಯ ತಂದದ್ ಮಾಡೀನ ಹಾವೇರಿ ತಂದನಿ ಸಿಕ್ಕಿ ಅಂದ್ರೆ ಬಿಡೋದಲ್ಲ ಮಗಂದ ವಜ್ರ ಮುನಿ ಇದ್ದಂಗೆ ಐತದ.
ಅಲ್ಲೋ ಎಣ್ಣ, ಕುರಿ ಕೊಡಿಸ್ತಾರೆ ಯಾರಂತ ಹೇಳಿ ಅಲ್ಲಲ್ಲ ನೀ.
ಯಪ್ಪ ಹೌದಾ, ಅವ ಹೇಳದ್ ನಿಜ ಐತಿ. ನಮ್ಮ ಕೂರಿ ಮರಿ ಐತಲ್ಲ, ಈ ಟಗರ್ ಹಿಂದೆ ಹೋಗಿತ್ತು, ಅದನ್ನ ಹೇಳಕತ್ತಿದ್ದ ಹುಡುಕ್ ಕೊಡ್ತೀನಿ ಅಂತ.
ಹಾ ಹಾ ಅದಲ್ಲಿ ಹೋಗಿ ತಿಂದಿ ಬಾಯ್ ತಕೊಂಡ್ ನಿಂತಿದ್ದೆ.
ಅಷ್ಟ್ರಾಗ ನೀ ಬಂದಿ, ಯಾಕೆ ಸುಮ್ ಸುಮ್ನೆ ಬೈತಿ ಪಾಪಾಚಿಗ?
ಏಯ್ ಸಾಕ್ ಬಾಯ್ ಮುಚ್ಚೋ, ನೀ ಮೋನ್ ಸಾಕ್ ಬಾಯ್ ಮುಚ್ಚ. ಅವಕಾಶ ಸಿಕ್ಕೈತಿ ಅಂದ ಅವ್ ಅಲ್ಲಿ ಗುದ್ದಾಡಕತ್ತಿದ್ರ ಅದ ಅವಕಾಶ ಉಪಯೋಗ ಮಾಡ್ಕೊಂಡ್ ನೀವ್ ಇಲ್ಲಿ ಗುದ್ದಾಡಕತ್ತಿದ್ರ ಯಾರ ಮರ್ಯಾದೆ ತೆಗಿಬೇಕಂತ ಮಾಡಿರೋ ನಿಮ್ಮ ಅವ್ರ?
ಅಲ್ಲಪ್ಪ, ನಿಂದೇನೀಗ ಮಾನ ಮರ್ಯಾದಿ ಉಳೋದಂತ ಮಾಡಿಯನಪ್ಪ. ಬಗ್ಗ ನಿನ್ನ ಅಪ್ಪನ ನಿಮ್ಮ ಮಾನ ಮರ್ಯಾದಿ ನಿಮ್ಮ ಮನಿ ಮಂತ್ಯಾನ ಮಾನ ಮರ್ಯಾದಿನ ನಮ್ಮೂರ್ ಹಳದಾಗ ಹಾಸಿ ಹೊಂಬಳ್ಳಿ ಕೇರಿ ಮುಟ್ಟ ಬಾಳತ್ತಾತು.
ಸಾಕ್ಲೇ ಬಡಿಗೆ ಹೆಂಗೈತ್ಲೆ ಮೈಯಾಗ? ಅಲ್ಲಲೇ ಒಳ್ಳೆ ಮಾತಿಂದ್ರ ಜಯ ಕಾರ್ಯ ಮಾಡಿದ್ರ ಮಗನ ನನ್ನ ಕೈ ಉಳ್ಕಂತಿ, ಇಲ್ಲ ಅಂದ್ರ ಮಗನ ನಿನ್ನ ಮಕ್ಕಕ್ ನೀನ ಸಗಣಿ ಬಳ್ಕೊಂಡ್ ಹೋಕ್ಕಿ ನೋಡ್ಲೇ ಮಗನ, ಸಗಣಿ ಬಳ್ಕೊಂಡ್ ಹೋಕ್ಕಿ.
ಆರಾಮ್.
ಹೌದು, ಮತ್ತ ನಮ್ಮಪ್ಪ ಮೊದ್ಲ ಸರಿ ಇಲ್ಲ. ಒಂದ್ ಸಲ ನಿರ್ಧಾರ ಮಾಡಿದ್ನಂದ್ರ ಮುಗಿದು ಹೋದ ಕತಿ. ತಿಳ್ಕೊಳ್ಳೋದ್ರ ನೀವು ತಿಳ್ಕೊಬೇಕು, ಇಲ್ಲಾಂದ್ರೆ ನಿಮಗ್ ಬಿಟ್ಟಿದ್ದು.
ಯವ್ವ ಮಗಳ,
ಅವ ಸರಿ ಇಲ್ಲ ಅಂತ ನಮಗೆ ಗೊತ್ತೈತಿ, ಭಾಳ ವರ್ಷ ಆತ್ ನೋಡಕತ್ತವ್ ನಾವು. ಅವ ಸಜ್ಜಿಲ್ಲ ಮನುಷ್ಯ.
ಯವ್ವ ಮಗಳ, ಈ ಮಂಗ್ಯ ನನ್ನ ಮಕ್ಕಳು ಉಳ್ಕಂದರ ಹೋಗ್ಲಿ, ಬಳಕಂದರ ಹೋಗ್ಲಿ, ಈ ಮಂಗ್ಯ ನನ್ನ ಮಕ್ಕಳು ಕೂಟಾಗ ನಮ್ದೇನ್ ಮಾತು?
ಹಾ
ಬಾರ್ವ ಮಗಳ, ಕುರಿ ಮರಿ ಹೊಡ್ಕಂದ ಮನಿಗ್ ಹೋಗೋಣ, ಮನಿಗ್ ಹೋಗೋಣ. ಹ್ಞೂ
ಏ ಏ ಮಾವ ಬಾಯ್, ಅಷ್ಟು ಅವಸರ ಮಾಡಿ ಕರ್ಕೊಂಡು ಹೊಂಟಿಲ್ಲ ನಿನ್ನ ಮಗಳನ್ನ.
ಹಾ ಏನ? ಹಾ
ನಿನ್ನ ಮಗಳು ಅಂತಲ್ಲಿ ಅಂತ ಏನೈತಿ?
ಬಾಳ ದೊಡ್ಡದೈತಿ.
ನನ್ನ ಮಗಳ ಹತ್ರನ?
ಹೌದಾ? ಕೇಳತ್ತಂತಡಿ. ಮಾವ ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಅಂತದೇನೈತಿ?
ಯಪ್ಪ ಯಪ್ಪ, ನಿನ್ನ ಮಗಳ ಹತ್ರ ಏನೈತಿ ಅಂತ ಕೇಳಕತ್ತಾರೋ ಯಪ್ಪ, ಏನೈತಿ ಅಂತ ಹೇಳೋ ನನ್ನಪ್ಪ.
ತಮ್ಮ ತಮ್ಮ ನನ್ನ ಮಗಳ ಹತ್ರ ಐದ ತೊಲಿ ಬಂಗಾರದ ಪದಕೈತಿ.
ಆ ಪದಕ ನಮಗ್ ಬೇಕಾಗೈತಿ, ಬೇಕಾಗೈತಿ, ತುಂಬಾ ಬೇಕಾಗೈತಿ.
ಬೇಕಾಗೈತಿ.
ಆ ಪದಕ ನಮಗೀಗ ಬೇಕಾಗೈತಿ ಬೇಕಾಗೈತಿ ನಮ್ಗ ಬೇಕಾಗೈತಿ.
ಆ ಪದಕ ನಾವು ಈಗ ಕೊಡಂಗಿಲ್ಲ, ಕೊಡಂಗಿಲ್ಲ, ಕೊಡಂಗಿಲ್ಲ,
ಕೊಡಂಗಿಲ್ಲ ಅಂದ್ರೆ ನಾವು ಬಿಡಂಗಿಲ್ಲ ಬಿಡಂಗಿಲ್ಲ ನಾವು ಬಿಡಂಗಿಲ್ಲ.
ಕೊಡಂಗಿಲ್ಲ ಅಂದ್ರೆ ನಾವು ಕೊಡಂಗಿಲ್ಲ, ಕೊಡಂಗಿಲ್ಲ, ಕೊಡಂಗಿಲ್ಲ.
ಕೊಡಂಗಿಲ್ಲ ಅಂದ್ರೆ ನಾವು ಬಿಡಂಗಿಲ್ಲ ಬಿಡಂಗಿಲ್ಲ ನಾವು ಬಿಡಂಗಿಲ್ಲ.
ಜಕ್ಕ
ನಕ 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 ಜಕ್ ನಕ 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 ಜಕ್ ನಕ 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 ಜಕ್ ನಕ ನಕ ಜಕ್ ನಕ ನಕ ಜಕ ಜಕ್ ನಕ ನಕ ಜಕ ಜಕ್ ನಕ ನಕ ಜಕ ಜಕ್ ನಕ ನಕ ಜಕ್ ನಕ ನಕ ಜಕ ಜಕ್ ನಕ ನಕ ಜಕ ಜಕ್ ನಕ ನಕ ಜಕ ನಕ ನಕ ಜಕ ಜಕ್ ನಕ ಜಕ ಜಕ್ ನಕ
ಗೊತ್ತಾತ ಪದಕ್ ದೊಡ್ಡದೈತಂತಂದ. ಯಪ್ಪ ನೋಡಿ ಹೋಗೋಣ,
ಎಂತದಿದ್ರು ಬಿಡಲ್ಲ ನಾವು.
ನಮ್ಮಪ್ಪ ನಿಮ್ಮನ್ನು ಬಿಡಂಗಿಲ್ಲ, ಕೈಯಾಗ ಹಿಡ್ಕೊಂಡನ.
ಯಾರು ಅವ ಏನ್ ಮಾಡ್ತಾನ ಅವನು? ಅವನ್ ಮಂಗ್ಯನ ಮಗ.
ಬರ್ತಾ ಇಲ್ಲ. ಯಪ್ಪ ನಾ ಬರ್ತೀನಿ, ನಮ್ಮ ಕುರಿ ತಗೊಂಬರ್ತೀನಿ, ಮುಂದೆ ನಡಿ.
ಹಲೋ
ಬರ್ತಾ ಇಲ್ಲ.
Hello, excuse me, ನಿಮ್ಮ ಅಪ್ಪಗೈತಲ್ ಚಂದಾಗ ನಡ್ಯಾಕ ಹೇಳು ಮೊದ್ಲಿಗೆ.
Hello, tell me. ನಮ್ಮ ಅಪ್ಪಂಗ ಮೂಲವ್ಯಾಧಿ ಆಗೈತಿ, ಅದಕ್ಕಾಗಿ ನಡೀತಾನ.
ಮೊಣಕಾಲಿಗೆ ಹೌದು ಬಾಳಿ
ನಾಳೆ ಹಾಸ್ಪಿಟ್ಲಿಗೆ ಹೋಗಿ ನಾನು ಔಷಧಿ ಕೊಡಿಸ್ತೀನಿ.
ಹೌದನ? ಹಾ, ಮತ್ ಮೊನ್ನೆ ಏನ ಆಪರೇಷನ್ ಮಾಡ್ಸ್ಕೊಂಬಂದನಿ ಅಂದ, ಹೊಲಿಗೆ ಹಸಿ ಅದು
ಏ
ಏ ಹಂಗೆಲ್ಲ ಹೇಳಕ್ ಹೋಗ್ಬಾರ್ದು, ಮುದುಕ್ಯಾರ ಬರ್ ಬರಂಗಿಲ್ಲ ನಮ್ಮ ಅಪ್ಪನಿಂದ.
ಮತ್ತೆ ಅದಕ್ಕೆ ಅಂತ ಹೌದಲ್ಲ? ಹಂಗೈತನ?
ನಾ ಏನ್ ಬರ್ಲ್ಯಾ?
ಔಷಧಿ ಕೊಡ್ಸಿದ್ರ ನಡೆಯಲ್ಲ, ಕಾಲಾಗ ಬೋಲ್ಟ್ ಅದಾವ, ಬೋಲ್ಟ ತೆಗಿಸ್ಬೇಕಾತ್ ನೋಡು.
ಏ ಹಂಗ ಹೋಗಂಗಿಲ್ಲ,
ಕಾಕಂದ್ರ ಒಳಗ್ ಕರ್ಯಾಕತ್ತಾರೋ, ನಾ ಹೋಗ್ತೀನಿ, ಟಾಟಾ.
ಹೋಗ್ತಿ ಬ್ಯಾಡ, ಹಂಗ ಹೋದ್ರ ಮನ್ಸಿಗೆ ನೋಕತಿ.
ಮನ್ಸಿಗೆ ತ್ರಾಸ ಆಕೈತಿ. ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ಪ್ಯಾರ್ಗೆ ಹೋಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಹೋಗ್ಬಿಟ್ಟೈತೆ. ಕಲಪಿನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀಟಿಗೆನೆ ಬರ್ತಾ ಇಲ್ಲ ನಮ್ದಕ್ಕೆ, ಸಿಟ್ಟಿಗೆನೆ ಹಾರಾಡ್ಬಿಟ್ಟೈತೆ, ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ಪ್ಯಾರ್ಗೆ ಹೋಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಹೋಗ್ಬಿಟ್ಟೈತೆ.
ಅನಿತಾ ಹುಬ್ಬಳ್ಳಿ ನಿನ್ನ ಮಾರಿ ಸುಪರ ಕಣ್ಣು ಹಾಕ್ಯಾರ ಯಾರ್ಯಾರ,
ಬಾಳ ಜನ ಹಾಕಕತ್ತಾರ.
ನಿನ್ನ ಕಾಗ ಬಾರಿ ಚಂದ ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚಲುವ್ಯಾರ
ಹೌದಾ? ವಾವ್
ಜಗದಾಗಿಲ್ಲ ಯಾರ, ಜಗದಾಗಿಲ್ಲ ಯಾರ. ಅನಿತಾ ಹುಬ್ಬಳ್ಳಿ ನಿನ್ನ ಮಾರಿ ಸುಪರ ಕಣ್ಣು ಹಾಕ್ಯಾರ ಯಾರ್ಯಾರ, ಅನಿತಾ ಹುಬ್ಬಳ್ಳಿ ನಿನ್ನ ಮಾರಿ ಸುಪರ ಕಣ್ಣು ಹಾಕ್ಯಾರ ಯಾರ್ಯಾರ, ನೀನ ಕಾಗ ಬಾರಿ ಚಂದ ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚಲುವ್ಯಾರ ಜಗದಾಗಿಲ್ಲ ಯಾರ, ಹುಡುಗಿ ಜಗದಾಗಿಲ್ಲ ಯಾರ. ಅನಿತಾ ಹುಬ್ಬಳ್ಳಿ ನಿನ್ನ ಮಾರಿ ಸುಪರ ಕಣ್ಣು ಹಾಕ್ಯಾರ ಯಾರ್ಯಾರ.
ವಾ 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 ವಾ, ಟಚ್ ಮಾಡ್ಬಿಟ್ಟೆ ಹಾರ್ಟಿಗೆ. ಈ ಪ್ರೀತಿ ಐತಿ ಘೋರ, ಆಗಲು ಸೇರ್ಬಿಟ್ಟಾರ ನೂರ, ಎಲ್ಲಿ ಗೋಡ ಪ್ರೀತಿ ತೇರ, ಬಡತನದ ಬೇಲಿ ಹಾಕಿ ನಗುತ್ತಾರ, ಮನೆಯ ಮಂದಿ ಕರುಣೆ ಇಲ್ದ ಬಡಿತಾರ, ಬಡತನದ ಬೇಲಿ ಹಾಕಿ ನಗತಾರ, ಮನೆಯ ಮಂದಿ ಕರುಣೆ ಇಲ್ದ ಬಡಿತಾರ. ಈ ಪ್ರೀತಿ ಐತಿ ಘೋರ, ನಮ್ಮ ಅಗಲಿಸಿ ಬಿಟ್ಟಾರ ನೋಡ, ಎಳೆಯೋಣ ಪ್ರೀತಿ ತೇರ. ಬಡತನದ ಬೇಲಿ ಹಾಕಿ ನಗತಾರ, ಮನೆಯ ಮಂದಿ ಕರುಣೆ ಇಲ್ದ ಬಡಿತಾರ. ಬಡತನದ ಬೇಲಿ ಹಾಕಿ ನಗತಾರ, ಮನೆಯ ಮಂದಿ ಕರುಣೆ ಇಲ್ದ ಬಡಿತಾರ. ಟಾಟಾ.
ಟಾಟಾ ಬಾಯ್. ಲೇ ಮಗನ ಬಡಿಗೆ, ಈಗ ಸಮಾಧಾನ ಆತನಪ್ಪ ಮಗನ.
ಹೇಳಪ್ಪ.
ಅವನವನು ಬರೀ ಅಡಿಗೆ ಉಪ್ಪು ಕೆಲಸನ ಹೋಗತ್ ನಾವು ಇಂಥರ ತುಂಬ್ಕೊಂಬಿಟ್ರ ದೇಶದಾಗ. ಲೇ ಈಗ ಸಮಾಧಾನ ಆತನ್ ನಿನಗ? ಎಲ್ಲ ಹದಿಗೇಡ್ಸ್ ಹೈದರಾಬಾದ್ ಮಾಡಿ ಇಟ್ಟೆಲ್ಲ. ನಡಿ, ಮಳಿ ಬಂದ್ ನಿಂತಂಗಾತ. ಹಾ, ಏ ಮೆಸೇಜ್ ಹಾಕಲಿ ಮಗನ, ಮೆಸೇಜ್ ಹಾಕಲಿ.
ನೀನ್ ಮೆಸೇಜ್ ಬೇಡ, ಮಿಸ್ ಕಾಲ್ ಮಾಡ್ತೇನೆ. ನೀನು ಸೈಲೆಂಟ್.
ಮಿಸ್ ಕಾಲ್ ನಾನು ನೋಡ್ಕಿಲ್ಲ, ಒಬ್ಬನ ಹೋಗ್ಬಿಡ ಮಗ ನೀನು.
ಮೆಸೇಜ್ ಸೌಂಡ್ ಆಗಲ್ಲ, ಮಿಸ್ ಕಾಲ್ ಆದ್ರೆ ರಿಂಗ್ ಆಕತಿ.
ಹಾ
ಅದಕ್ಕೆ ನಾವೊಂದು ಮಿಸ್ ಕಾಲ್ ಕೊಡ್ತೇನೆ, ನೀನು ಬಾ, ನಾನು ತಳಗಿರ್ತೇನೆ, ನಿಮ್ ಮ್ಯಾಗ ನಿಂತ್ಕೊಂಡು ನೋಡುವಂತಿ.
ಹಾ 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 ಆತ್ ಯಪ್ಪ, ಆತ್ ಬಿಳೆ ಮರಿ, ಹಂಗ ಮಾಡ. ನಿಂದ ಕೆಳಗ ಇರುವಲ್ದಕ್ ನಡಿ ಹೋಗೋಣ.
ಓಕೆ.